ನಮಸ್ತೆ ಎಲ್ಲರಿಗೂ. ಇವತ್ತು ಮಧ್ಯಾಹ್ನ DSERT ಅವರದ್ದು ಒಂದು ಲೈವ್ ಪ್ರೋಗ್ರಾಮ್ ಇತ್ತು. ಈ ಒಂದು ಲೈವ್ ಪ್ರೋಗ್ರಾಮ್ನ ಪ್ರಮುಖ ಅಂಶಗಳು ಏನೇನು ಅಂತ ಒಂದೊಂದಾಗಿ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ಇವತ್ತಿನ ಒಂದು ಪ್ರಮುಖ ಅಂಶ ಅಂತ ಹೇಳಿದರೆ, ಶಿಕ್ಷಕರು ಇನ್ನು ಮುಂದೆ ಲೆಸನ್ ಪ್ಲ್ಯಾನನ್ನು ಕೈ ಬರಹದಲ್ಲಿ ಬರೆದು ಇಡುವ ಅಗತ್ಯವಿಲ್ಲ. ಶಿಕ್ಷಕರು ಇನ್ನು ಮುಂದೆ ಲೆಸನ್ ಪ್ಲ್ಯಾನನ್ನು ಕೈ ಬರಹದಲ್ಲಿ ಬರೆದು ಇಡಬೇಕು ಅಂತ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಒಂದು ಕಾಲಮ್ ಅವರೇ ಕೊಟ್ಬಿಟ್ಟಿದ್ದಾರೆ. ಆ ಕಾಲಮ್ನಲ್ಲಿ ನಾವು ಚಟುವಟಿಕೆಗಳನ್ನು ಎಂಟ್ರಿ ಮಾಡ್ಕೋಬೋದು, ಡೇಟನ್ನು ಎಂಟ್ರಿ ಮಾಡ್ಕೋಬೋದು, ಯಾವ ಪಾಠ ಅದರಲ್ಲಿ ಯಾವ ರೀತಿಯಾಗಿ ನಾವು ಚಟುವಟಿಕೆಗಳನ್ನು ಅನುಕೂಲಿಸ್ತಾ ಇದ್ದೇವೆ ಅಂತ ಟೈಪ್ ಮಾಡಿಕೊಂಡ್ರೆ ಆಯಿತು. ಇದು ಆರಂಭದಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ರೂಢಿ ಆಗ್ತಾ ರೂಢಿ ಆಗ್ತಾ ಪ್ರಾಕ್ಟೀಸ್ ಆಗ್ತಾ ಸುಲಭ ಆಗುತ್ತೆ. ಅದೇ ರೀತಿಯಾಗಿ LBA ಅಡಿಯಲ್ಲಿ ಪ್ರತಿ ಘಟಕದ ನಂತರ ಘಟಕ ಪರೀಕ್ಷೆಯನ್ನು ಮಾಡ್ಕೋಬೇಕು. 25 ಅಂಕಕ್ಕೆ ಘಟಕ ಪರೀಕ್ಷೆಯನ್ನು ಮಾಡಿಕೊಂಡು ಅದರ ಒಂದು ಅಂಕಗಳನ್ನು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಬೇಕು. ಇದರಿಂದ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ಮಕ್ಕಳ ಪ್ರತಿ ವಿಷಯದ ಅಂಕಗಳು ಗೊತ್ತಾಗುತ್ತೆ. ಇದೊಂದು ನೆನ್ಪಿಟ್ಕೊಳ್ಳೋಣ, ಲಾಗಿನ್ ಆಗೋಕ್ಕೆ ಯೂಸರ್ ID ಕೇಳ್ತಾರೆ. ಆ ಯೂಸರ್ ID ನಾವು ಯಾವ್ದು ಹಾಕಬೇಕು? ನಮ್ಮ KGID ನಂಬರನ್ನು ನಾವು ಯೂಸರ್ ID ಆಗಿ ಹಾಕಬೇಕು. ಶಿಕ್ಷಕರು KGID ನಂಬರನ್ನು ಲಾಗಿನ್ ID ಆಗಿ ಹಾಕಬೇಕು. ಲಾಗಿನ್ ಆಗೋಕ್ಕಿಂತ ಮುಂಚೆ ಯೂಸರ್ ID ಅಂತ ಬರುತ್ತೆ. ಆ ಯೂಸರ್ IDಯಲ್ಲಿ ನಾವು ನಮ್ಮ KGID ನಂಬರನ್ನು ಎಂಟ್ರಿ ಮಾಡಬೇಕು. ಆಗ ಈ KGID ನಂಬರ್ಗೆ ಯಾವ ಒಂದು ಫೋನ್ ನಂಬರ್ ಲಿಂಕ್ ಆಗಿದೆ ನೋಡಿ, ಅದಕ್ಕೆ OTP ಬರುತ್ತೆ. ಆ OTPಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನಾವು ಲಾಗಿನ್ ಆಗಬೇಕು. ಮಾರ್ಕ್ಸ್ ಎಂಟ್ರಿಯನ್ನು ತುಂಬ ಸುಲಭ ಮಾಡಿದ್ದಾರೆ. ಒಂದು ತಂತ್ರಾಂಶ ಏನು ಮಾಡಿದಾರಲ್ಲ ಸ್ಯಾಟ್ಸ್ನಲ್ಲಿ, ಮಾರ್ಕ್ಸ್ ಎಂಟ್ರಿಯನ್ನು ಈಸಿ ಮಾಡಿದ್ದಾರೆ. ಅಂದರೆ ನಾವು ಪ್ರತಿ ಪಾಠ ಆದಮೇಲೂ ಪ್ರತಿ ಪಾಠದಲ್ಲಿ ಮಕ್ಕಳ ಹೆಸರಾಗಿರಲಿ, ಪಾಠವಾದ ಹೆಸರಾಗಿರಲಿ ಬರೆಯೋ ಅವಶ್ಯಕತೆ ಇರಲ್ಲ. ವಿದ್ಯಾರ್ಥಿಗಳ ಹೆಸರು ಮತ್ತು ಪಾಠದ ಹೆಸರು ಎರಡೂ ಫೆಚ್ ಆಗಿರುತ್ತೆ. ನಾವು ಜಸ್ಟ್ ಮಾರ್ಕ್ಸನ್ನು ಎಂಟ್ರಿ ಮಾಡ್ತಾ ಹೋದರೆ ಆಯಿತು. SCERT ವೆಬ್ಸೈಟ್ನಲ್ಲಿ ಏನು ಪ್ರಶ್ನೆಕೋಟಿಯನ್ನು ಬಿಟ್ಟಿದ್ದಾರಲ್ಲ, ಆ ಒಂದು ಪ್ರಶ್ನೆಕೋಟಿಗೆ ನಮ್ಮದೇ ಆದ ಪ್ರಶ್ನೆಗಳನ್ನು ಕೂಡ ನಾವು ಸಲಹೆಯಾಗಿ ಕೊಡಬಹುದು. ಇದಕ್ಕೆ ಆಗಸ್ಟ್ ಕೊನೆಯವರೆಗೆ ಟೈಮ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅವರು ಒಂದು ಫೋನ್ ನಂಬರ್ ಮತ್ತು ಮೇಲ್ IDಯನ್ನು ಹಾಕಿದ್ದಾರೆ. ಏನೇ ಒಂದು ನಮ್ಮ ಒಂದು ಫೀಡ್ಬ್ಯಾಕ್ ಇದ್ದರೂ ಕೂಡ ನಾವು ಅಲ್ಲಿ ತಿಳಿಸಬಹುದು. ನಾವು ಇಷ್ಟು ದಿನ ಯಾವ ರೀತಿಯಾಗಿ FA1, FA2, SA1 ಮಾಡ್ಕೋತಿದ್ದು ಅದನ್ನೆಲ್ಲ ಅದೇ ರೀತಿಯಾಗಿ ಮುಂದುವರಿಸ್ತಾ ಹೋಗೋದು. ಜೊತೆಗೆ ಪ್ರತಿ ಪಾಠ ಆದ ನಂತರ ಆ ಪಾಠ ಮಗು ಎಷ್ಟು ಅರ್ಥ ಮಾಡ್ಕೊಂಡಿದೆ ಅದನ್ನು ನಾವು ಖಾತ್ರಿ ಮಾಡ್ಕೊಳ್ಳೋದಕ್ಕೋಸ್ಕರ 25 ಅಂಕದ ಘಟಕ ಪರೀಕ್ಷೆಯನ್ನು ಮಾಡಿ ಆ ಪರೀಕ್ಷೆಯ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡ್ಕೋಬೇಕು. ಇವತ್ತು ನೀಟಾಗಿ ಅವರು ಯಾವ ರೀತಿಗೆ ಎಂಟ್ರಿ ಮಾಡ್ಕೊಳ್ಳೋದು ಅಂತ ವಿವರಣೆ ಕೊಟ್ಟಿದ್ದಾರೆ. ಅಲ್ಲಿ ಯೂಸರ್ IDಯನ್ನು ನಾವು KGID ನಂಬರನ್ನು ಎಂಟ್ರಿ ಮಾಡ್ಕೋಬೇಕು. KGID number IDಗೆ ಯಾವ ಫೋನ್ ನಂಬರ್ ನಾವು ಕೊಟ್ಟಿದ್ದೀವಲ್ಲ, ಆ ಫೋನ್ ನಂಬರ್ಗೆ ಒಂದು OTP ಬರುತ್ತೆ, ಅದನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಬೇಕು. ಮತ್ತು ಪ್ರತಿಯೊಂದು ಪಾಠಕ್ಕೂ ನಾವು ಪ್ರತಿ ವಿದ್ಯಾರ್ಥಿಗಳ ಹೆಸರನ್ನು ಬರೆದು ಪಾಠದ ಹೆಸರನ್ನು ಬರೆಯೋ ಅವಶ್ಯಕತೆ ಇಲ್ಲ, ಅದೇ ಆಲ್ರೆಡಿ ಫೆಚ್ ಆಗಿರುತ್ತೆ. ನಾವು ಮಾರ್ಕ್ಸನ್ನು ಎಂಟ್ರಿ ಮಾಡ್ತಾ ಹೋದರೆ ಆಯಿತು.
ಲೆಸನ್ ಪ್ಲ್ಯಾನನ್ನು ನಾವು ಕೈಯಲ್ಲಿ ಬರೀತಿದ್ವಿ, ಕೆಲವೊಬ್ಬರು ಪ್ರಿಂಟ್ ತೆಗೆಸ್ಕೊಳ್ತಾ ಇದ್ರು. ಈಗ ಅಲ್ಲೇ ಲೆಸನ್ ಪ್ಲ್ಯಾನನ್ನು ಎಂಟ್ರಿ ಮಾಡೋಕ್ಕೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇವತ್ತಿನ ಒಂದು ಲೈವ್ ಪ್ರೋಗ್ರಾಮ್ನಲ್ಲಿ ಒಂದಿಷ್ಟು ಅಂಶಗಳನ್ನು, ಮಹತ್ವದ ಅಂಶಗಳನ್ನು ತುಂಬ ಚಂದವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಕ್ಕೆ LBAಗೆ ಸಂಬಂಧಿಸಿದಂತೆ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.